Oh.
ಮುರುಗಮಲ್ಲ ಆರೋಗ್ಯ ಕೇಂದ್ರದಲ್ಲಿ ಆ ಆರೋಗ್ಯ ಕೇಂದ್ರಕ್ಕೆ ಅಧ್ಯಕ್ಷರೇ ಅಧ್ಯಕ್ಷರಾಗಿರ್ತಾರೆ. ಅವರಿಗೆ ನಾಮಿನೇಟ್ ಮೆಂಬರು ಸಚಿವರು ಅದು ಕೊಡಬೇಕಾಗುತ್ತೆ. ಆ ನಾಮಿನೇಟ್ ಮೆಂಬರ್ಗಳನ್ನು ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಮಂತ್ರಿಗಳು ಅದನ್ನು ನಾಮಿನೇಟ್ ಮೆಂಬರ್ಗಳನ್ನು ಕೊಟ್ಟಿರ್ತಾರೆ. ಆ ಪ್ರಕಾರ ಮೀಟಿಂಗ್ ಕಾಲ್ ಮಾಡಿ ಅಂತ ನಾವು ಪಂಚಾಯತಿಯಿಂದ ಲೆಟ್ರು ಕೂಡ ಕೊಡ್ತಿರ್ತೀವಿ. ಬಾಯಿ ಮಾತಲ್ಲಿನೂ 10 ಸಲ ನಾವು ಹೇಳಿರ್ತೀವಿ. ಹೇಳಿದ್ರು ಇವತ್ತವರೆಗೂ 1.5 ವರ್ಷ ಆಯಿತು, ಒಂದು ಮೀಟಿಂಗ್ ಕಾಲ್ಗೆ ಕರೀಲಿಲ್ಲ, ಡಾಕ್ಟ್ರು ಎಲ್ಲರೂ ಕರೀಲಿಲ್ಲ. ನಾಳೆ ಏನು ಹೇಳ್ತೀರಾ, ಎಲೆಕ್ಷನ್ ಬಂದರೆ ಮಾತ್ರ ಪಬ್ಲಿಕ್ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಮಾಡುತ್ತೆ, ಎಲೆಕ್ಷನ್ ಮಾತ್ರ ಬಂದರೆ ಇದು ಮಾಡ್ತೀರಾ, ಬೇರೆ ಟೈಮಲ್ಲಿ ಏನು ಎತ್ತ ಅಂತ ವಿಚಾರಿಸೋದಿಲ್ಲ. ಒಂದು ಇದು ಟೂರಿಸಂ ಪ್ಲೇಸ್ ಇದ್ದು ಆಸ್ಪತ್ರೆಗೆ ದರ್ಗಾಕ್ಕೆ ಬಂದ ಜನರು ಇವರನ್ನು ಜನರು ಬೇಜಾನ್ ಬರುತ್ತೆ, ಅಲ್ಲಿ ಏನು ಹೆಚ್ಚು ಇದೆ ಏನು ಕಮ್ಮಿ ಇದೆ ಅಂತ ನಾವು ರಕ್ಷಣೆ ಕೊಡಬೇಕಾದ್ರೆ ನಮ್ಮನ್ನು ಮೀಟಿಂಗ್ಗೆ ನಾವು ಪದೇ ಪದೇ ಹೇಳಿದ್ರು ನಮ್ಮ ಮೀಟಿಂಗ್ಗೆ ಡೇಟ್ ಕೊಡದೆ ಇವತ್ತವರೆಗೂ ಹಿಂಗೆ ತಳ್ಕೊಂಡು ಹೋಗ್ತಾರೆ, ತಳ್ಕೊಂಡು ಹೋಗ್ತಾರೆ. ಅದನ್ನ ನೋಡಿ ನನ್ನ ಗಮನಿಸ್ತಾ ಇದ್ರೆ ಅಲ್ಲೇನೋ ಇಲ್ಲಿಗಲ್ ನಡೀತಾ ಇದೆ, ಮೀಟಿಂಗ್ ಇದು ಮಾಡಿಬಿಟ್ರೆ ನಮಗಿದು ಸ್ಟ್ರಿಕ್ಟ್ ಆಗುತ್ತೆ ಅಂತ ಉದ್ದೇಶಪೂರ್ವವಾಗಿ ಇವ್ರು ಮಾಡ್ತಾ ಇರ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದ್ರ ಬಗ್ಗೆ ಡಾಕ್ಟ್ರನ್ನ ನೀವು ಕೂಲಂಕುಷವಾಗಿ ವಿಚಾರಿಸಿ ಯಾಕೆ ನೀವು ಮೀಟಿಂಗ್ ಕರೀತಾ ಇಲ್ಲ ಅಂತ. ಜವಾಬ್ದಾರಿ ಡಾಕ್ಟ್ರು ಇದು ಮಾಡಬೇಕು, ಕ್ಲರ್ಕು ಇದು ಮಾಡಬೇಕು. ಯಾಕಂದರೆ ಡಾಕ್ಟ್ರಿಗೆ ಏನು ಬರಬೇಕು, ಎಷ್ಟ ಇವಾಗ ಏನಿರುತ್ತೆ ಸರ್ಕಾರದಿಂದ ಎಷ್ಟು ಕೊಡಬೇಕು ಏನಂತ ಲಿಮಿಟಾಗಿ ಕಳಿಸ್ತಾ ಇರ್ತಾರೆ. ಇದು ಟೂರಿಸಂ ಪ್ಲೇಸ್ ಇರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಬರೋದ್ರಿಂದ ಅದಕ್ಕೆ ಇನ್ನನ್ನ ಜಾಸ್ತಿ ಏನೇನ ಬೇಕಾದರೆ ಒಂದು ಅಧ್ಯಕ್ಷರಂತ ಸರ್ಕಾರ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾರೋ ಅದಕ್ಕೆ ಅಧ್ಯಕ್ಷರು ಮಾಡಿರ್ತಾರೆ. ಅವ್ರ ಇದರಿಂದ ರೆಕಮೆಂಡ್ ಮೇಲೆ ಇನ್ನೂ ಜಾಸ್ತಿ ತಗೋಬಹುದಂತ ಒಂದು ಸರ್ಕಾರ ಯೋಚನೆ ಕೊಟ್ಟಿದೆ. ಆ ಯೋಚನೆ ಕೊಟ್ಟಿದ್ರು ಅದಕ್ಕೆ ಇವರು ಆ ಸೂಚನೆ ಮೇಲೆ ನಡೀತಾ ಇಲ್ಲ, ಬಹಳ ನಿರ್ಲಕ್ಷ್ಯತೆಯಿಂದ ನಡೀತಾ ಇದ್ದಾರೆ. ಇದ್ರ ಮೇಲೆ ಅವ್ರಿಗೆ ವಿಚಾರಣೆ ಮಾಡಿ ಯಾಕೆ ಈ ಥರ ಮಾಡ್ತಾರೆ ಅಂತ ನೀವು ತಿಳಿಬೇಕಂತ ಹೇಳ್ತೀನಿ. ಕ್ಲರ್ಕ್ ಕರಿಬೇಕು, ಅವನು ಹೇಳ್ತಾ ಇದ್ದಾನೆ, ಕ್ಲರ್ಕ್ ಒಂದ್ ದಿವಸ ಇರ್ತಾನೆ ಒಂದ್ ದಿವಸ ಇರಲ್ಲ, ಕ್ಲರ್ಕ್ ಆಸ್ಪತ್ರೆಗೆ ಸರಿಯಾಗಿ ಬರೋದೇ ಇಲ್ಲ, ಅವನ ಊರಿನವರಿದ್ದು ಅದು ನಮ್ಮ ಮೇಲೆ ನಾವು ಹೇಳಿದ ಮಾತು ಗೌರವನೇ ಕೊಡೋದಿಲ್ಲ ಅಂತ ಡಾಕ್ಟ್ರದ್ದು ಉತ್ತರ ಅದೇ ಇರುತ್ತೆ. ಇಲ್ಲಿ DHOಗೆ ಹೇಳಿ ಒಂದು ಮಾತು ಅಂತ ಹೇಳ್ತಾರೆ. DHOಗೆ ಯಾಕೆ ಹೇಳಬೇಕು ನಾವು? ಡಾಕ್ಟ್ರ್ ಕೆಳಗಡೆ ಇವನ ಕ್ಲರ್ಕ್ ಇರ್ತಾನೆ, ಡಾಕ್ಟ್ರ್ ಹೇಳಿದ್ರೆ ಕ್ಲರ್ಕ್ ಕೇಳಬೇಕು. ಡಾಕ್ಟ್ರ್ ಏನು ಹೇಳ್ತಾರೆ, ಕ್ಲರ್ಕ್ ನಾನು ಸ್ಥಳೀಯವನಾಗಿದ್ದು ಅವನು ನಮ್ಮ ಮಾತು ಕೇಳ್ತಾರೆ, ನನ್ನ ಮಾತು ಗೌರವ ಕೊಡ್ತಾ ಇಲ್ಲ, ನೀವು DHOಗೆ ಹೇಳಿ ಅಂತ ಹೇಳ್ತಾರೆ. ನಾವು ಯಾಕೆ DHOಗೆ ಹೇಳಬೇಕು?